ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡಿ. ಕಲಿಯುತ್ತಿರ್ತಕ್ಕಂತಹ ಮಕ್ಕಳಿಗೆ ಕನ್ನಡ ಭಾಷೆಯ ಪರಿಚಯ ಹಾಗೂ ಸುಭಾಷಿತಗಳನ್ನು ಪರಿಚಯಿಸುವುದು ಈ ವಿಡಿಯೋದ ಉದ್ದೇಶ ಸ್ನೇಹಿತರೆ. ಆದ್ದರಿಂದ ಆದಷ್ಟು ಹೆಚ್ಚು ಹೆಚ್ಚು ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ.
ಜೀವನದ ಪ್ರತಿ ಹಂತದಲ್ಲಿಯೂ ಪ್ರತಿಯೊಂದು ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸುವುದು ಮಾನವನ ಕರ್ತವ್ಯ ಹಾಗೂ ಧರ್ಮ. ಎಷ್ಟೇ ಪ್ರಯತ್ನಿಸಿದರೂ ಕೆಲವು ಸಂಬಂಧಗಳು ನಮ್ಮದಾಗುವುದೇ ಇಲ್ಲ. ಅವುಗಳಿಂದ ಎಷ್ಟು ದೂರ ಇರ್ತೀವೋ ಅಷ್ಟು ನಮ್ಮ ಆರೋಗ್ಯಕ್ಕೆ ಉತ್ತಮವಾಗಿರುತ್ತೆ. ಜೇನುಗೂಡಿಗೆ ಕಲ್ಲು ಹೊಡೆದ್ರೆ ಗುಂಪು ಗುಂಪಾಗಿ ಪ್ರತಿದಾಳಿ ನಡೆಸುತ್ತವೆ. ಅಂತಹ ಸಂಕಷ್ಟ ಸಮಯದಲ್ಲೂ ಅವುಗಳು ಒಗ್ಗಟ್ಟಿನಿಂದ ಇರುವುದನ್ನು ಬಿಡುವುದಿಲ್ಲ. ಇದನ್ನು ನೋಡಿ ಮನುಷ್ಯ ಕಲಿಬೇಕು. ಬದಲಾವಣೆಯು ನಮ್ಮಿಂದಲೇ ಪ್ರಾರಂಭ ಆಗಬೇಕು. ಆಗ ಬದುಕು ಬದಲಾಗುತ್ತೆ ಮತ್ತು ಜನರು ಸಹ ಬದಲಾಗ್ತಾರೆ. ಸದಾಕಾಲ ಬೇರೆಯವರು ಬದಲಾಗಲಿ ಅಂತ ನಿರೀಕ್ಷಿಸುವುದು ತಪ್ಪು. ಇನ್ನೊಬ್ಬರಿಗೆ ಏನು ಅಗತ್ಯ ಇದೆಯೋ ಅದನ್ನು ಮಾಡೋದ್ರಿಂದ ಅವರಿಗೆ ನಿರಂತರ ಸಂತೋಷ ಹಾಗೂ ಸಂತೃಪ್ತಿ ದೊರೆಯುತ್ತೆ. ಕೆಲವು ಸಂಬಂಧಗಳು ಬಾಡಿಗೆ ಮನೆಯ ಹಾಗೆ, ಏನೇ ಆದರೂ ಎಷ್ಟೇ ಕೊಟ್ಟರೂ ಅವು ನಮ್ಮದಾಗುವುದೇ ಇಲ್ಲ. ನಮ್ಮ ಬಳಿ ಇರೋದನ್ನು ನಾವೇ ಗೌರವಿಸುವುದಿಲ್ಲ ಎಂದಾದರೆ ನಮ್ಮ ಸಂತೋಷವನ್ನು ನಾವೇ ಕಳೆದುಕೊಂಡಂತೆ. ನಮ್ಮನ್ನು ನಾವು ಗೌರವಿಸಿಕೊಳ್ಳೋಣ. ರಾತ್ರಿ ಆದರೆ ನಮ್ಮ ನೆರಳೇ ನಮ್ಮ ಜೊತೆಯಲ್ಲಿರೋದಿಲ್ಲ. ಕಷ್ಟಕಾಲದಲ್ಲಿ ನಮ್ಮ ಸಹಾಯಕ್ಕೆ ಯಾರಾದರೂ ಬರ್ಬೋದು ಅಂತ ನಂಬೋದು ಮೂರ್ಖತನ. ದೇಹದ ಮೇಲಾದ ಗಾಯ ಸ್ವಲ್ಪ ಸಮಯದ ನಂತರ ಮಾಯಬಹುದು. ಮನಸ್ಸಿನ ಮೇಲಾದ ಗಾಯ ನಿರಂತರ ನೋವನ್ನು ಕೊಡುತ್ತಲೇ ಇರುತ್ತೆ ಜೀವನ ಪೂರ್ತಿ. ಪ್ರತಿ ಮನುಷ್ಯನೂ ತಪ್ಪು ಮಾಡ್ತಾನೆ. ಅರಿತುಕೊಂಡು ತಪ್ಪುಗಳನ್ನು ತಿದ್ದಿಕೊಂಡ್ರೆ ಪ್ರಗತಿ ಹೊಂದ್ತಾನೆ, ಇಲ್ಲದೇ ಇದ್ದರೆ ಇದ್ದಲ್ಲೇ ಇರ್ತಾನೆ. ಪ್ರೀತಿ ಇಲ್ಲದ ಸಂಬಂಧಗಳು ಮನೆಯಲ್ಲಿನ ಜೇಡರ ಬಲೆಯ ಹಾಗೆ ಸದಾಕಾಲ ಮನಸ್ಸಿಗೆ ಕಿರಿಕಿರಿ ಉಂಟಾಗುವ ಹಾಗೆ ಮಾಡ್ತಿರ್ತವೆ. ಎಂದೂ ಕರಗದ ಸಂಪತ್ತು ಅಂದರೆ ಅದು ವಿವೇಕ. ವಿವೇಕದಿಂದ ವಿವೇಚನೆ ಬೆಳೆಯುತ್ತೆ, ವಿವೇಕದಿಂದ ಬದುಕು ಹಸನಾಗುತ್ತೆ. ಮನಸ್ಸಿನಿಂದ ಬರುವ ಪ್ರೀತಿ ಸೂರ್ಯನ ಹಾಗೆ ಜೀವಮಾನವಿಡೀ ಸೃಷ್ಟಿಗೆ ಚೈತನ್ಯ ನೀಡ್ತಾ ಇರುತ್ತೆ, ಹೊಸ ಸೃಷ್ಟಿಗೆ ಕಾರಣವಾಗುತ್ತೆ. ನಾವು ಮಾಡುವ ಕೆಲಸಗಳು ನಮ್ಮ ಇರುವಿಕೆಯನ್ನು ಸೂಚಿಸುತ್ತವೆ. ಅವು ಸೊರಗದಂತೆ ನೋಡಿಕೊಳ್ಳುವುದು ನಮ್ಮ ಆದ್ಯತೆ ಹಾಗೂ ಕರ್ತವ್ಯ ಆಗಬೇಕು. ಯಾವುದೇ ಸಜೀವವಾದರೂ ಸಂತೋಷವಾದಾಗ ನಗ್ತವೆ, ದುಃಖವಾದಾಗ ಅಳ್ತವೆ. ಆದರೆ ಇದನ್ನು ಒಪ್ಕೊಳ್ಳದೆ ಮಾನವ ಪ್ರತಿಯೊಂದರಲ್ಲಿಯೂ ಸಹ ಭೇದ ಹುಡುಕ್ತಾನೇ ಇರ್ತಾನೆ.